ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. 10 ದಿನಗಳು ಕಳೆದರೂ ಮುಗಿದೇ ಇರೋ ಕಾರ್ಯಾಚರಣೆ, ರಡಾರ್ ಬಳಸ್ತಾ ಇದ್ದಾರೆ, ಆದರೂ ಕೂಡ ಅರ್ಜುನನ ಶವ ಪತ್ತೆ ಆಗ್ತಾ ಇಲ್ಲ. ಎಲ್ಲೆಲ್ಲೂ ನೋಡಿದರೂ ಶವಗಳ ಅವಶೇಷಗಳು ಪತ್ತೆ ಆಗ್ತಾ ಇದೆ. ಜೊತೆಗೆ ಕಟ್ಟಿಗೆಯ ತುಂಡುಗಳು, ಬೇರು ಕಿತ್ತ ಮರಗಳು. ಶಿರೂರಿನ Gangavali ನದಿಯ ಕೆಸರಲ್ಲೇ ಕಣ್ಮರೆಯಾದವರ ಶೋಧ ನಿರಂತರವಾಗಿ ನಡೀತಲೇ ಇದೆ. ಜೊತೆಗೆ ಈ ಪ್ರಕೃತಿ ವಿಕೋಪದ ಭೀಕರತೆಯನ್ನು ನಾವೆಲ್ಲರೂ ಕೂಡ ಕಣ್ಣಾರೆ ನೋಡಿದಾಗ ಮಾಧ್ಯಮಗಳಲ್ಲಿ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಜೊತೆಗೆ ಶೋಧ ಕಾರ್ಯಾಚರಣೆಯನ್ನು ನಡೆಸ್ತಾ ಇರೋರ್ಗೂ ಈ ಅವಘಡ ಎಲ್ಲರನ್ನ ಬೆಚ್ಚಿ ಬೀಳಿಸ್ಬಿಟ್ಟಿದೆ. ಮಣ್ಣಿನ ರಾಶಿ, ನದಿಯ ಹೂಳಿನಲ್ಲಿ ಸಿಲುಕ ಹಾಕಿಕೊಂಡಿರೋ ಶವಗಳ ಪತ್ತೆಗೆ ದೊಡ್ಡ ಹರಸಾಹಸವೇ ನಡೀತಾ ಇದೆ. ಒಂದು ಕಡೆ ಡ್ರೋಣನ್ನು ಕೂಡ ಬಳಸಲಾಗ್ತಾ ಇದೆ, ಜೊತೆಗೆ ದೆಹಲಿಯಿಂದಲೂ ಕೂಡ ಒಂದಿಷ್ಟು ಸೇನಾಪಡೆಗಳು, ಜೊತೆಗೆ ಕೇಂದ್ರ ಸರ್ಕಾರವೂ ಕೂಡ ಇದರ ನಿರಂತರವಾದ ಅಪ್ಡೇಟ್ಸ್ಗಳನ್ನು ಕೂಡ ತೆಗೆದುಕೊಳ್ತಾ ಇದೆ. ಅತ್ಯಾಧುನಿಕ ತಂತ್ರಜ್ಞಾನಗಳ ಬಳಕೆಯನ್ನು ಮಾಡಲಾಗ್ತಾ ಇದೆ. ಸುತ್ತಮುತ್ತ Gangavaliಯ ಈ ಆಯಕಟ್ಟಿನ ಪ್ರದೇಶದಲ್ಲಿ ಡ್ರೋನ್ ಕೂಡ ಕೆಲಸ ನಿರ್ವಹಿಸ್ತಾ ಇದ್ರೆ, ಒಂದು ಕಡೆ ಹೆಲಿಕಾಪ್ಟರ್ ಕೂಡ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಆದರೆ ಅವಶೇಷ ಹುಡುಕ್ಲಿಕ್ಕೆ ಮಂಗಳವಾರ ಸುಮಾರು 20 ಮೀಟರ್ ಉದ್ದದ ಭೂಮಿ ಯಂತ್ರವೂ ಕೂಡ ಬಂದಾಗಿಬಿಡ್ತು. ಕೇರಳದಿಂದ ಪ್ರಸಿದ್ಧ ಭೂವಿಜ್ಞಾನ ತಜ್ಞರು ಕೂಡ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಆದರೂ ಕೂಡ ಅರ್ಜುನನ ಶವ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಒಂದು ಕಡೆ ಆತನ ಲಾರಿ ಪತ್ತೆಯಾಗಿದೆ, ಇನ್ನೊಂದು ಕಡೆ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಹಳೆಯ ವಿಡಿಯೋಗಳಿದಲ್ಲ, ಆ ಹೋಟೆಲ್ ಜೊತೆಗೆ ಆ Gangavali ನದಿಯ ಪಕ್ಕದಲ್ಲಿ ಹಾಕಿಕೊಂಡಿದ್ದಂಥ ಹೋಟೆಲ್, ಅಲ್ಲಿ ಆಡ್ತಾ ಇರೋ ಮುದ್ದು ಮುದ್ದು ಮಕ್ಕಳುಗಳು, ಇಡೀ ಆ ಮನೆಯೇ ಸ್ಮಶಾನ ಮೌನವಾಗಿಬಿಡುತ್ತಲ್ಲ ಆ ಜಾಗ, ಅದು ಎಲ್ಲರ ಮನಸ್ಸನ್ನು ಕಲಕ್ತಾ ಇರೋದು. ಜೊತೆಗೆ ಘಟನೆ ನಡೆದು 10 ದಿನಗಳೇ ಉರುಳೋಗ್ಬಿಟ್ಟಿದೆ. Gangavali ನದಿಯ ಆಯಕಟ್ಟಿನ ಪ್ರದೇಶದಲ್ಲಿ 5 ಅಡಿ ಕಟ್ಟಿಗೆ ಎಲ್ಲಾದರೂ ತೇಲು ಬಂದರೆ ಅದು ಕೂಡ ಯಾರ್ದಾದ್ರೂ ಶವವಿರ್ಬೋದಾ, ಅಥವಾ ಮೃತದೇಹ ಇರ್ಬೋದಾ, ಅಥವಾ ಈ ಭೂಕುಸಿತದಲ್ಲಿ ಸಿಕ್ಕು ತೇಲಿ ಬಂದಿರೋ ಈ ಮೃತದೇಹವೇ ಇರ್ಬೋದಾ ಅಂತ ಅಲ್ಲಿನ ಆಯಕಟ್ಟಿನ ಜಾಗದಲ್ಲಿರುವ ಆ ಪ್ರದೇಶದಲ್ಲಿರುವ ಸಾರ್ವಜನಿಕರು ಬೆಚ್ಚಿ ಬೀಳ್ತಾ ಇದ್ದಾರೆ. ಒಂದು ಕಡೆ ಕೊಳೆತ ಶವಗಳ ಕರಾಳ ಛಾಯೆ ಆ ಸುತ್ತಲಿನ ಪ್ರದೇಶದಲ್ಲಿ ಆವರಿಸಿರೋದು. Gangavali ನದಿಯ ಘಟನಾ ಸ್ಥಳದಿಂದ 5ರಿಂದ 6 ಕಿಲೋಮೀಟರ್ ನಿಮಗೆ ದೂರದಲ್ಲಿ ಇರ್ತಕ್ಕಂಥ ಜಾಗಗಳು ಶವ ಹೆಕ್ಕೋ ಒಂಥರ ಸ್ಮಶಾನಗಳಂತಾಗ್ಬಿಟ್ಟಿವೆ. ಯಾಕೆಂದರೆ ಎಲ್ಲಿ ಇದೇ ಗುಡ್ಡ ಕುಸಿತದಲ್ಲಿ ಸಿಕ್ಕಿಬಿದ್ದವರ ಶವ ಇಲ್ಲಿ ತೇಲು ಬರುತ್ತೋ ಅಂತ ಭಯದಿಂದ ಅಲ್ಲಿನ ದಿನಗಳನ್ನು ಕಳೀತಾ ಇರೋದು ಅಲ್ಲಿನ ಸುತ್ತಲಿನ ಜನರು. ಜೊತೆಗೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ಆ ಕುಟುಂಬದವರು ಕೂಡ ಕರುಳು ಕಿತ್ತು ಬರುವಂತಿದೆ. ಅವರೆಲ್ಲ ಇದನ್ನು ತಡ್ಕೊಳ್ತಾ ಇದ್ದಾರಲ್ಲ, ಕೊಳೆತ ರೀತಿಯಲ್ಲಿ ಪತ್ತೆ ಆಗ್ತಾ ಇರೋ ರೀತಿ. ಜೊತೆಗೆ ಇದೀಗ ಶರವಣನ್ ಅವರ ಮೃತದೇಹವೂ ಕೂಡ ಪತ್ತೆಯಾಗಿರೋದು. ಒಂದು ಕಡೆ ನಿರಂತರವಾಗಿ ಪ್ರತಿನಿತ್ಯ ಆತಂಕದಿಂದ, ಭಯದಿಂದ, ಒಂದು ಕಡೆ ದುಗುಡದಿಂದ ತನ್ನ ಮಗ ಎಲ್ಲಿ ಆ ರೀತಿಯಾದಂಥ ಮೃತದೇಹ ಕೊಳೆತ ರೀತಿಯಲ್ಲಿ ಪತ್ತೆ ಆಗಿಬಿಡುತ್ತೋ, ಅವನ ಮುಖವನ್ನಾದರೂ ನಾವು ಕಣ್ಣು ತುಂಬಿಕೊಳ್ಳೋ ಅವಕಾಶ ಇದೆಯೋ ಇಲ್ವೋ ಅಂತ ಪ್ರತಿಯೊಬ್ಬರೂ ಕೂಡ ಅಲ್ಲಿ ಸಿಲುಕಿ ಹಾಕಿಕೊಂಡವರ ಕುಟುಂಬದವರು ಎದುರು ನೋಡ್ತಾ ಇದ್ದಾರೆ. ಕೆಲವು ಕಡೆ ಜನರೇ ಸಾಹಸವನ್ನು ಮಾಡಿ ಆ ಕೊಳೆತ ಶವಗಳನ್ನು ಕೂಡ ಹೊರಗೆಳೆದು ಜೊತೆಗೆ ಅವ್ರ ಕುಟುಂಬದವರಿಗೆ ವರ್ಗಾಯಿಸೋ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಒಂದು ಚಿಕ್ಕ ಕಟ್ಟಿಗೆ ಕಂಡರೂ ಶವವನ್ನೇ ಕಂಡಷ್ಟು ಬೆಚ್ಚಿ ಬೀಳ್ತಾ ಇದ್ದಾರೆ ಅಲ್ಲಿನ ಸುತ್ತಲಿನ ಜನರು. ಒಂದು ಕಡೆ SDRF, ಇನ್ನೊಂದು ಕಡೆ NDRF ನಿರಂತರ ಕಾರ್ಯಾಚರಣೆ, ಒಂದು ಕಡೆ ಹೆಲಿಕಾಪ್ಟರ್, ಜೊತೆಗೆ ಬೂಮರ್ಗಳು ಕೆಲಸ ನಿರ್ವಹಿಸ್ತಾ ಇರೋದು, ಪೋಕ್ಲೈನ್ ಯಂತ್ರಗಳು, ಲಾಂಗ್ ಆರ್ಮ್ ಬೂಮರ್ನ ಬಳಸಿ 20 ಮೀಟರ್ ದೂರದಿಂದ ಟ್ರಕ್ ಇರೋ ದಡದಿಂದ 20 ಮೀಟರ್ ದೂರದಲ್ಲಿ 15 ಮೀಟರ್ ಆಳದಲ್ಲಿರ್ತಕ್ಕಂಥ ಮಣ್ಣನ್ನು ಕೂಡ ಹೊರಗೆಳಿತಾ ಇರೋದು ಎಲ್ಲವನ್ನ ಗಮನಿಸ್ತಾ ಇದ್ದೀರಾ. ಜೊತೆಗೆ ಈ SDRF, NDRF siren ಕೇಳಿದ್ರು ಕೂಡ ಎಲ್ಲಿ ಶವ ಸಿಕ್ಕ ಬೀಳ್ತೋ ಅಂತಲೂ ಕೂಡ ಅಲ್ಲಿನ ಜನರು ಭಯಭೀತಿಗೊಳ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಮುಂಚೆ ನಿಮಗೆ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ಅದ್ರ ಬಗ್ಗೆ ಹೇಳಿಬಿಡ್ತೀನಿ. ಡಿಸೆಂಬರ್ 2023ರಲ್ಲಿ ಇದೇ ಶಿರೂರು ಆ gangavali ನದಿ ಇದೆಯಲ್ಲ, ಆ ಎದುರಿನ ರಾಷ್ಟ್ರೀಯ ಹೆದ್ದಾರಿ 66 ಹೇಗಿತ್ತು ಅನ್ನೋದರ ಒಂದು ಸ್ಪಷ್ಟ ಕಲ್ಪನೆಯನ್ನು ನಾನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಅವರಿಗೆ ಕನಿಷ್ಠ ಪಕ್ಷ ಮುಂದೆ ಭವಿಷ್ಯದಲ್ಲಿ ನಾವೆಲ್ಲರೂ ಕೂಡ ಈ ರೀತಿಯಾಗಿ ಈ ಗುಡ್ಡ ಕುಸಿತದ ಈ ಒಂದು ಪ್ರಮಾದಕ್ಕೆ ಸಿಕ್ಕಿಬಿಟ್ಟು, ಈ ದುರಂತಕ್ಕೆ ಸಿಕ್ಕಿಬಿಟ್ಟು, ಈ ದೊಡ್ಡ ಅವಘಡಕ್ಕೆ ಸಿಕ್ಕಿಬಿಟ್ಟು ನಾವೆಲ್ಲರೂ ಕೂಡ ಕೊಚ್ಚಿ ಹೋಗ್ತೀವಿ ಅನ್ನೋ ಯಾವುದೇ ನಿರೀಕ್ಷೆಯೂ ಕೂಡ ಅವರಿಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿದ್ದಂಥ ಲಕ್ಷ್ಮಣ್ ನಾಯಕ್ ಅವರ ಚಹಾದ ಅಂಗಡಿಯನ್ನು ನೋಡ್ತಾ ಇದ್ದೀರಾ. ಅದರ ಎದುರು ನಿಂತಿರೋ ಗ್ಯಾಸ್ ಟ್ಯಾಂಕರ್ಗಳು ಪ್ರತಿ ಬಾರಿಯೂ ಅಲ್ಲಿ ಸಾಲಾಗಿ ಲಾರಿಗಳನ್ನು ನಿಲ್ಲಿಸ್ತಾ ಇದ್ರು. ಜೊತೆಗೆ ವಾಹನದ ಚಾಲಕರು ಲಕ್ಷ್ಮಣ್ ನಾಯಕರ ಚಹಾದ ಅಂಗಡಿಯಲ್ಲೇ ಆಹಾರವನ್ನು ಸೇವನೆ ಮಾಡಿ, ಜೊತೆಗೆ ಒಂದಿಷ್ಟು ರೆಸ್ಟ್ ಮಾಡಿ, ಜೊತೆಗೆ ಅಲ್ಲೊಂದು ಟೀ ಕುಡಿದು ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಟೀ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿ ರೆಸ್ಟನ್ನು ಮಾಡಿ ಟೀ ಕುಡಿತಾ ಇದ್ದಂಥ ಜಾಗ. ನಿಮಗೆ ಆ ಟೀ ಅಂಗಡಿ ಎಷ್ಟು ಪುಟ್ಟದಾಗಿದೆ. ದೂರದ ಊರಿಂದ ಬಂದು ಇದೇ ಲಕ್ಷ್ಮಣ್ ನಾಯಕ್ ಅವರು ಒಂದು ಬದುಕನ್ನು ಕಟ್ಕೊಂಡಿದ್ರು. ಲಕ್ಷ್ಮಣ್ ನಾಯಕ್ ಅವರ ಚಹಾದ ಅಂಗಡಿ ಹೇಗಿತ್ತು, ಆದರೆ ಎದುರು ಅವರ ಮಕ್ಕಳಾದಂಥ ರೋಷನ್, ಆವಂತಿಕಾ ಆಟವಾಡ್ತಾ ಇರೋ ಅಪರೂಪದ ದೃಶ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರೋದು. ಅವೆಲ್ಲವನ್ನು ನೋಡಿ ಮರುಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಯ್ಯೋ, ಎಂತಹ ಜೀವನವನ್ನು ಕಟ್ಕೊಂಡಂಥ ಒಂದು ಪುಟ್ಟ ಸಂಸಾರ ಈ ರೀತಿಯಾಗಿ ವಿಧಿಯ ಕ್ರೂರತೆಗೆ ಸಿಕ್ಕಿಬಿಟ್ಟು ಆ ಜವರಾಯನ ಕೆಂಗಣ್ಣಿಗೆ ಗುರಿಯಾಗಿ ಇಡೀ ಕುಟುಂಬವೇ ಸರ್ವನಾಶವಾಗಿ ಬಿಡ್ತಲ್ಲ ಅಂತ. ಆದರೆ ಜುಲೈ 16ರಂದು 2024 ಅದೇ ಶಿರೂರು ಎದುರಿನ ಗುಡ್ಡ ಕುಸಿದು ಇದೇ ಮಕ್ಕಳು ಆಟ ಆಡ್ತಾರೋ ಮಕ್ಕಳು, ಹೋಟೆಲ್, ಟ್ರಕ್, ಗ್ಯಾಸ್ ಟ್ಯಾಂಕರ್ ಜೊತೆಗೆ ಆ ಪಕ್ಕದಲ್ಲಿರೋ ಆಲದ ಮರವು ಎಲ್ಲವೂ ಕೊಚ್ಚಿಕೊಂಡು ಹೋಗ್ಬಿಡ್ತು. ಈಗ ಅವರ ಬದುಕೆ ಕಾಲಗರ್ಭವನ್ನು ಸೇರಿಬಿಟ್ಟಿದೆ. ಯಾರಾದರೂ ಇಲ್ಲಿ ಲಕ್ಷ್ಮಣ್ ನಾಯಕ್ ಅವರ ಕುಟುಂಬ ಇತ್ತಲ್ಲ, ಅವ್ರ ಕುಟುಂಬದವರು ಯಾರು ಅಂತ ಕೇಳಿದ್ರು ತೋರಿಸ್ಲಿಕ್ಕೆ ಒಬ್ಬರೂ ಕೂಡ ಇಲ್ಲದಂತಾಗಿಬಿಟ್ಟಿದ್ದಾರೆ. ಕಾಣೆಯಾದವರಿಗಾಗಿ ಹುಡುಕಾಟವೂ ಕೂಡ ಮುಂದುವರಿತಾ ಇದೆ. ಜೊತೆಗೆ ಅರ್ಜುನನ ಉಳಿವಿಗಾಗಿ ಆತ ಬದುಕಿ ಬರಲಿ ಅಂತ ಒಂದು ದೊಡ್ಡ ಅಭಿಯಾನವೇ ಶುರುವಾಗಿಬಿಟ್ಟಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಆತ ಬದುಕಿ ಬರಲಿ ಅಂತ ಎರಡು ಸರ್ಕಾರಗಳು ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇದೇ ಅರ್ಜುನ ಲಾರಿ ಡ್ರೈವರ್ಗಳ ಕಷ್ಟದ ಬದುಕು ನಾನು ಹೇಳಿದೆ ಆರಂಭದಲ್ಲಿ, ಅವರದ್ದು ಬದುಕು ಏನು ಅದ್ಭುತವಾದ ಬದುಕೇನು ಆಗಿರೋದಿಲ್ಲ. ಹೊಟ್ಟೆ ಪಾಡಿನ ಜೀವನ, ವಾರಗಟ್ಟಲೆ ಕುಟುಂಬ, ತಮ್ಮವ್ರನ್ನ ಕಳ್ಕೊಂಡು ದೂರದಿಂದ ಮಕ್ಕಳನ್ನು ದೂರ ಮಾಡಿ ಎಲ್ಲರನ್ನ ಬಿಟ್ಟು ದುಡಿಯೋದಕ್ಕೆ ಅಂತಲೇ ಇಷ್ಟು ದೂರ ಬರ್ತಾರೆ. ನಿಮಗೆ ದೃಶ್ಯದಲ್ಲಿ ಕಾಣ ಸಿಗ್ತಾ ಇದೆ ಅರ್ಜುನ ಜೊತೆಗೆ ಹೋಟೆಲ್ ಮಾಡ್ತಾ ಇರೋ ಅರ್ಜುನ ನಿಮಗೆ ಆರ್ಮಿ ಪ್ಯಾಂಟನ್ನು ಹಾಕ್ಕೊಂಡಿದ್ದಾರೆ, ಜೊತೆಗೆ ಜೀನ್ಸ್ ಜಾಕೆಟನ್ನು ಹಾಕ್ಕೊಂಡಿರೋ ದೃಶ್ಯಗಳು ಕಾಣ ಸಿಗ್ತಾ ಇದೆ. ಹೊರಗೆ ಬಂದಾಗ ಅವ್ರು ಹೇಗೆ ದುಡಿತಾ ಇರ್ತಾರೆ ಅಂತ, ಜೊತೆಗೆ ಕೆಂಪು ಟೀ ಶರ್ಟ್ನು ಹಾಕ್ಕೊಂಡಿರೋ ಅರ್ಜುನನ ದೃಶ್ಯಗಳು ವೈರಲ್ ಆಗ್ತಾ ಇದೆ. ಅಲ್ಲೇ ನಿಂತಿರೋ ವೈಟ್ ಭಾರತ್ ಬೆಂಜ್ ಲಾರಿಯು ಕೂಡ ಕಾಣ ಸಿಗ್ತಾ ಇದೆ. ಎಲ್ಲೆಂದರಲ್ಲಿ ಸುಸ್ತಾದಾಗ ವಿಶ್ರಾಂತಿ ಪಡೀಲಿಕ್ಕೆ ಹೇಗೆ ಈ ಹೆದ್ದಾರಿಗಳ ಪಕ್ಕ ಲಾರಿಯನ್ನು ನಿಲ್ಲಿಸಿ ಅಲ್ಲೇ ಸ್ನಾನವನ್ನು ಮಾಡಿ ಅಲ್ಲೇ ಪಕ್ಕದಲ್ಲಿದ್ದ ಹೋಟೆಲ್ನಲ್ಲಿ ಊಟವನ್ನು ಮಾಡಿ ಬದುಕು ನಡೆಸೋರ ಪಾಡಿದು. ಸದ್ಯ ಈಗ ತೀವ್ರತರವಾದ ಕಾರ್ಯಾಚರಣೆ ಎಲ್ಲ ರೀತಿಯಾಗಿ ನಡೆಯುತ್ತಲೇ ಇದೆ, ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಜೊತೆಗೆ ಈಗ ಅದೇ ಟ್ರಕ್ gangavali ನದಿಯ ದಡದಿಂದ 20 ಮೀಟರ್ ದೂರದಲ್ಲಿ 15 ಮೀಟರ್ ಆಳದಲ್ಲಿ ಈಗಾಗಲೇ ಇದೇ ವೈಟ್ ಭಾರತ್ ಬೆಂಜ್ ಲಾರಿ ಪತ್ತೆಯಾಗಿದೆ. ಆದರೆ ಅದರಲ್ಲಿ ಅರ್ಜುನ ಇದ್ದಾನೋ ಇಲ್ವೋ ಅನ್ನೋದರ ಪತ್ತೆಗಾಗಿ ತೀವ್ರತರವಾದಂಥ ಕಾರ್ಯಾಚರಣೆಯನ್ನು ನಡೆಸ್ತಾ ಇರೋದು. ಇದು ಲಾಸ್ಟ್ ಡೇ, ಇಲ್ಲಿಯವರೆಗೂ ನಾವು ಕಾರ್ಯಾಚರಣೆಯನ್ನು ನಡೆಸ್ತೀವಿ, ಇದು ಮುಂದೆ ನಾವು ಈ ಕಾರ್ಯಾಚರಣೆಯನ್ನು ನಿಲ್ಲಿಸ್ಬಿಡ್ತೀವಿ ಅನ್ನೋ ಮಾಹಿತಿಯು ಕೂಡ ಸಿಗ್ತಾ ಇದೆ. ಆದರೆ ಅದಕ್ಕಿಂತ ಮುಂಚೆ ಅರ್ಜುನನ ಮೃತದೇಹವಾದರೂ ಪತ್ತೆಯಾಗಲಿ ಅನ್ನೋ ನಿರೀಕ್ಷೆಗಳ ಮೇಲೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಅತಿ ಹೆಚ್ಚಿನ ಸಾಮರ್ಥ್ಯದ ಡ್ರೋನ್ ಕೂಡ ದೆಹಲಿಯಿಂದ ಬಂದಾಗಿದೆ, ಲಾರಿ ಇರೋ ಮಾಹಿತಿ ಪತ್ತೆಯಾಗಿದೆ. ಆದರೆ ಆತನ ಮೃತದೇಹವನ್ನು ಪತ್ತೆ ಮಾಡೋ ಕಾರ್ಯ ಬೆಳಗ್ಗೆಯಿಂದಲೇ, ಬೆಳಗ್ಗೆ ಕಾರ್ಯಾಚರಣೆ ಬೆಳಗ್ಗೆ 7:30ರಿಂದಲೇ ಶುರುವಾಗಿಬಿಟ್ಟಿದೆ. ನೀವೆಲ್ಲ ನೋಡ್ತಿರೋ ಹಾಗೆ ಪೋಕ್ಲೈನ್, ಲಾಂಗ್ ಆರ್ಮ್ ಬೂಮರ್ಗಳು, ಜೊತೆಗೆ ಕೆಸರಿರಲಿ ಏನಿರಲಿ ಸವಾಲಿನ ಕೆಲಸವನ್ನು ಕೂಡ ನಿರ್ವಹಿಸ್ತಾ ಇರೋದು. ಇದರ ಬೆನ್ನಲ್ಲೇ ಈಗ ಶರವಣನ ಮೃತದೇಹವು, ತಮಿಳುನಾಡು ಮೂಲದ ಶರವಣನ್ ನಾಪತ್ತೆಯಾಗಿದ್ದರು. ಟ್ಯಾಂಕರ್ನ ನಿಲ್ಲಿಸಿ ಟೀ ಕುಡಿಲಿಕ್ಕೆ ಅಂತ ಹೋಗಿದ್ರು. ಘಟನೆ ನಡೆದ ಸ್ಥಳದಿಂದ ದೂರದಲ್ಲೇ ಈಗ ಶರವಣನ್ ಟ್ಯಾಂಕರ್ ಕೂಡ ಪತ್ತೆಯಾಗಿದೆ. ಜುಲೈ 16ರಂದು ನಾಪತ್ತೆಯಾಗಿದ್ದಂಥ ಶರವಣನ್ 10 ದಿನಕ್ಕೊಮ್ಮೆ ಮನೆಗೆ ಬರ್ತಾ ಇದ್ರು. ಅವತ್ತು ಬೆಳಗ್ಗೆ 7:30ಕ್ಕೆ ಈ ಘಟನೆ ಆಯ್ತಲ್ಲ, 8:30 ಸುಮಾರಿಗೆ ಅವತ್ತು ಬೆಳಗ್ಗೆ 7:30ಕ್ಕೆ ಮನೆಗೆ ಕಾಲ್ ಮಾಡಿದ್ರಂತೆ ಇದೇ ಚಾಲಕ ಶರವಣನ್. ಇಲ್ಲೇ ಟೀ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಗಾಡಿಯನ್ನು ನಿಲ್ಲಿಸಿ ಅಲ್ಲಿ ಟೀ ಕುಡಿಲಿಕ್ಕೆ ಹೋಗಿದ್ರು. ಆದರೆ ಇಂತಹ ದುರಂತ ನಡೆದು ಬಿಡ್ತು. ಈಗ ಶರವಣನ ಮೃತದೇಹ ಪತ್ತೆಗಾಗೂ ಕೂಡ ಹುಡುಕಾಟ ಶುರುವಾಗಿದೆ. ಒಂದು ಕಡೆ ಅರ್ಜುನ್, ಇನ್ನೊಂದು ಕಡೆ ಶರವಣನ್ ಸೇರಿದಂತೆ ಇನ್ನೂ ಮೂವರು ಕೂಡ ನಾಪತ್ತೆಯಾಗಿರೋ ಮಾಹಿತಿಗಳು ಕೂಡ ಸಿಗ್ತಾ ಇರೋದು. ಶಿರೂರು ಗುಡ್ಡ ಕುಸಿತ ಪ್ರದೇಶದಲ್ಲಿ ಗುರುವಾರ ದೆಹಲಿ ಹಾಗೂ ಬೆಂಗಳೂರಿನಿಂದ ರಾಷ್ಟ್ರೀಯ ಡಿಟೆಕ್ಟರ್ ಏಜೆನ್ಸಿಯ ತಜ್ಞರು ಕೂಡ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಮಧ್ಯಾಹ್ನದ ತನಕ ಯಾವುದೇ ನಿಖರ ಕುರುಹುಗಳು ಸಿಗ್ತಾ ಇಲ್ಲ. ಒಟ್ಟಾರೆಯಾಗಿ ನಮ್ಮೆಲ್ಲರ ನಿರೀಕ್ಷೆಗಳು ಒಂದೇ, ಇಲ್ಲಿಗೆ ಈ ಕಾರ್ಯಾಚರಣೆಯನ್ನು ಮುಗಿಸೋ ಮಾತುಗಳು ಕೂಡ ಕೇಳಿಬರ್ತಾ ಇರೋದ್ರಿಂದ ಅವರ ಮೃತದೇಹಗಳಾದರೂ ಸಿಗಲಿ ಅಂತ ಮತ್ತೊಮ್ಮೆ ನಾವೆಲ್ಲರೂ ಆ ಭಗವಂತನಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.